ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕನ್ನಡದ ಹೆಮ್ಮೆಯ ಕವಿ ಆಂಡಯ್ಯನವರ ಬಗ್ಗೆ ಕವಿ ಪರಿಚಯ ಮಾಡಿಕೊಟ್ಟಿದ್ದೆ. ಅದರಲ್ಲಿ ಅವರ ಅಪ್ಪಟ ಕನ್ನಡದ ಕಬ್ಬಿಗರ ಕಾವ್ಯಂ ಕೃತಿಯಲ್ಲಿ ಯಾವ ವಿಷಯದ ಬಗ್ಗೆ ವಿವರಿಸಿ ಕಾವ್ಯ ರಚಿಸಿದ್ದಾರೆ ಎಂಬುದರ ಬಗ್ಗೆ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಆಂಡಯ್ಯನ ಕಬ್ಬಿಗರ ಕಾವಂ ಕಾವ್ಯದ ಸಂಕ್ಷಿಪ್ತ ವಿಮರ್ಶೆ. ಹದಿಮೂರನೇ ಶತಮಾನದ ಕನ್ನಡ ಕವಿ ಆಂಡಯ್ಯನ ಕಬ್ಬಿಗರ ಕಾವಂ ಕಾವ್ಯವು ಮನ್ಮಥ ಮತ್ತು ಶಿವನ ನಡುವಿನ ಯುದ್ಧವನ್ನು ಕೇಂದ್ರವಾಗಿಟ್ಟುಕೊಂಡು ರಚಿಸಲ್ಪಟ್ಟಿದೆ. ಈ ಕಾವ್ಯದ ವಿಶೇಷತೆ ಎಂದರೆ ಅದು ಸಂಸ್ಕೃತದ ಪ್ರಭಾವವನ್ನು ಕಡಿಮೆ ಮಾಡಿ, ಅಚ್ಚಗನ್ನಡ ಪದಗಳನ್ನು ಹೆಚ್ಚಾಗಿ ಬಳಸಿದೆ. ಕಾವ್ಯದ ಕಥಾವಸ್ತು ಪೌರಾಣಿಕವಾಗಿದ್ದರೂ, ಕವಿ ತನ್ನ ಕಾಲದ ರಾಜಕೀಯ ಪರಿಸ್ಥಿತಿಯನ್ನು ಪ್ರತಿಬಿಂಬಿಸುವಂತೆ ಕಥೆಯನ್ನು ಬದಲಾಯಿಸಿದ್ದಾನೆ. ಚಂಪು ಶೈಲಿಯಲ್ಲಿ ರಚಿತವಾದ ಈ ಕಾವ್ಯವು ಸರಳ ಮತ್ತು ಅಚ್ಚಗನ್ನಡದ ಶೈಲಿಯನ್ನು ಹೊಂದಿದೆ. ಆದಾಗ್ಯೂ, ಛಂದಸ್ಸಿನಲ್ಲಿ ಸಂಕೀರ್ಣ ವೃತ್ತಗಳನ್ನು ಬಳಸಿದ್ದರಿಂದ ಕೆಲವು ಸ್ಥಳಗಳಲ್ಲಿ ಭಾಷೆ ಕರ್ಕಶವಾಗಿ ಕೇಳಿಸುತ್ತದೆ. ಆಂಡಯ್ಯನ ಈ ಕಾವ್ಯವು ಅಚ್ಚಗನ್ನಡದ ಬಳಕೆ, ವಿಶಿಷ್ಟ ಶೈಲಿ ಮತ್ತು ಹೊಸ ಪದಗಳ ಸೃಷ್ಟಿ ಮುಂತಾದ ಗುಣಗಳನ್ನು ಹೊಂದಿದ್ದರೂ, ಕಥಾವಸ್ತುವಿನ ಅಸಂಗತತೆ, ಭಾಷೆಯಲ್ಲಿನ ಸರಳತೆಯ ಕೊರತೆ ಮತ್ತು ಛಂದಸ್ಸಿನ ಸಂಕೀರ್ಣತೆ ಮುಂತಾದ ದೋಷಗಳನ್ನು ಹೊಂದಿದೆ. ಒಟ್ಟಾರೆಯಾಗಿ, ಕಬ್ಬಿಗರ ಕಾವಂ ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಒಂದು ಪ್ರಮುಖ ಕೃತಿಯಾಗಿದೆ. ಅಚ್ಚಗನ್ನಡವನ್ನು ಬಳಸುವಲ್ಲಿ ಆಂಡಯ್ಯನ ಪ್ರಯತ್ನ ಶ್ಲಾಘನೀಯ. ಆದರೆ, ಇದು ಒಂದು ಪರಿಪೂರ್ಣ ಕೃತಿ ಎಂದು ಹೇಳಲಾಗದು. ಈ ಕಾವ್ಯವು ಕನ್ನಡ ಸಾಹಿತ್ಯದ ಬೆಳವಣಿಗೆಗೆ ಒಂದು ಮಹತ್ವದ ಕೊಡುಗೆಯಾಗಿದೆ ಎಂಬುದು ನಿಜ. ನೀವು ಆಂಡಯ್ಯನ ಜೀವನ, ಕಾವ್ಯದಲ್ಲಿ ಬಳಸಿರುವ ವಿಶೇಷ ಪದಗಳು, ಆ ಕಾಲದ ಸಾಮಾಜಿಕ ಮತ್ತು ರಾಜಕೀಯ ಪರಿಸ್ಥಿತಿಯ ಮೇಲೆ ಕಾವ್ಯದ ಪ್ರಭಾವ ಪ್ರಭಾವ ಬೀರಿದೆ. ಇವಿಷ್ಟು ಅಪ್ಪಟ ಕನ್ನಡದ ಕೃತಿ ಎಂದೇ ಖ್ಯಾತವಾದಂಥ ಕಬ್ಬಿಗರ ಕಾವ್ಯಂ ಕೃತಿಯ ಬಗ್ಗೆ ಚಿಕ್ಕ ವಿವರಣೆ.